ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಇವತ್ತು ಬಂದು ಸಿಂಪಲ್ಲಾಗಿ ಮಾಡುವಂಥ ಒಂದು ಫಿಶ್ ಕರಿ ಬಗ್ಗೆ ತೋರ್ಸೋಕೆ ಬಂದಿದ್ದೀನಿ. ಮೊದಲಿಗೆ ನಾನು ಶುಂಠಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಎರಡರಿಂದ ಮೂರು ಎಸಳು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು ಮತ್ತು ಸಣ್ಣ ಈರುಳ್ಳಿನ ಈ ಥರ ಉದ್ದದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಸಣ್ಣ ಈರುಳ್ಳಿ ತೊಗೊಂಡು, ಟೊಮೊಟೊ ಒಂದು ನಾನು ತೊಗೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ನಾವು ರುಬ್ಬಕ್ಕೆ ತೊಗೊಳೋಣ. ಚಮನ ಮೀನು ಅಂತ ಕೇರಳದಲ್ಲಿ ಹೇಳ್ತಾರೆ. ಈ ಫಿಶನ್ನು ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹುಳಿ ಅಂತ ಹೇಳ್ತಾರೆ. ಇದನ್ನು ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೀವು ಸಾಧಾರಣ ಹುಳಿ ಹುಣಸೆಹಣ್ಣು ನಾವು ನೀರಲ್ಲಿ ನೆನೆಸಿಟ್ಕೊಂಡು ಮಾಡ್ಕೋಬೋದು. ಈಗ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಸಣ್ಣ ಈರುಳ್ಳಿ ಮತ್ತು ಟೊಮೊಟೊನು ರುಬ್ಕೊಬರೋಣ. ಮೊದಲಿಗೆ ನಾವು ಜಾರಿಗೆ ಟೊಮೊಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಸಣ್ಣ ಈರುಳ್ಳಿ ಬಿಡಿಸ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಸಣ್ಣ ಈರುಳ್ಳಿ ಹಾಕೋತಾ ಇದ್ದೀನಿ. ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಇದು ನಾನು ಜಾಸ್ತಿ ತಗೋತಲ್ಲ, ಯಾಕಂದರೆ ಹುಳಿ ಜಾಸ್ತಿ, ಅದಕ್ಕೋಸ್ಕರ ಎರಡರಿಂದ ಮೂರೇ ಪೀಸ್ ತೊಗೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಇದು ಮನೆಯಲ್ಲೇ ಮಾಡ್ಕೊಂಡಿರೋಂಥ ಪೌಡ್ರ್ ಇದು, ಒಂದೇ ಸ್ಪೂನ್ ಹಾಕೋತಾ ಇದ್ದೀನಿ. ಕಾಶ್ಮೀರ್ ಖಾರದ ಪುಡಿ ಅಂತ ಹೇಳ್ತಾರೆ. ಇದು ನಾವು ಖಾರ ಜಾಸ್ತಿ ಇರಲ್ಲ, ಒಂದರಿಂದ ಎರಡು ಸ್ಪೂನ ನಾನು ತಗೋತಾ ಇದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಇನ್ನು ನಾವು ಹಾಕೊಂಡಿರೋದನ್ನೆಲ್ಲ ಇವಾಗ ರುಬ್ಕೊಬರೋಣ ಮಿಕ್ಸಿಲಿ. ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿ. ಒಲೆ ಹಚ್ಚಿ ನಾನು ಮಣ್ಣಿನ ಪಾತ್ರೆ ಇಟ್ಕೊಂಡಿದ್ದೀನಿ. ಮಣ್ಣಿನ ಪಾತ್ರೆ ಬಿಸಿಯಾಗಿದೆ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನಾವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ನೀವು ಯಾವ ಎಣ್ಣೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇದು ಬ್ಯಾಚುಲರ್ಸು ಮಾಡೋಕ್ಕೋಸ್ಕರ ನಾನು ಹೇಳ್ಕೊಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಯಾಕಂದರೆ ನಾನು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಒಂದು ಹುಡುಗ ನನಗೆ ಕೇಳಿದ್ರು, ಅಕ್ಕ ನನಗೆ ಸಿಂಪಲಾಗಿ ಮಾಡೋ ಅಡುಗೆಯನ್ನು ದಯವಿಟ್ಟು ಹಾಕ್ಕೊಡಿ ಅಂತ. ಅವ್ರಿಗೋಸ್ಕರ ತೋರಿಸ್ಕೊಡ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಮೆಂತ್ಯನ ಒಂದು ನಾಲ್ಕರಿಂದ ಐದು ಕಾಳನ್ನ ನಾನು ಹಾಕೋತಾ ಇದ್ದೀನಿ. ಮೆಂತ್ಯ ಬಿಸಿಯಾಗಿದೆ. ಶುಂಠಿನ ಕಟ್ ಮಾಡ್ಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್ ಸಾರಿ, ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿರೋದನ್ನು ನಾನು ತೋರಿಸಿಲ್ಲ. ಹಸಿರು ಮೆಣಸಿನ್ಕಾಯಿನ ನಾನು ಹಾಕೋತಿದ್ದೀನಿ. ಒಂದರಿಂದ ಎರಡು ಹಸಿರು ಮೆಣಸಿನ್ಕಾಯಿ ಸಾಕು. ಖಾರ ಜಾಸ್ತಿ ಬೇಕು ಅನ್ನೋರು ಹಸಿರು ಮೆಣಸಿನ್ಕಾಯಿನ ಹಾಕೋಬೋದು. ಸಣ್ಣ ಈರುಳ್ಳಿನ ನಾನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಎಲ್ಲನೂ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೆಂಪಗಾದ್ರೆ ಸಾಕು, ತುಂಬ ಏನು ಕೆಂಪಗೆ ಏನಾಗೋದು ಬೇಡ. ಇವಾಗ ನಾವು ರುಬ್ಕೊಂಡಿದ್ದೀವಲ್ಲ ಆ ಮಸಾಲೆನ ನಾನು ಇದ್ರೊಳಗೆ ಹಾಕೋತಾ ಇದ್ದೀನಿ.
ರುಬ್ಕೊಂಡಿರೋ ಮಿಶ್ರಣನ ಎಣ್ಣೆಲಿ ಈ ಥರ ಬಾಡಿಸ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಬಾಡಿಸ್ಕೋಬೇಕು. ಯಾಕಂದರೆ ಎಣ್ಣೆಲಿ ಸ್ವಲ್ಪ ಫ್ರೈ ಆದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ರುಬ್ಕೊಂಡಿರೋ ಅದೇ ಜಾರಲ್ಲಿ ನಾನು ನೀರು ತಗೊಂಡಿದ್ದೀನಿ. ಈ ನೀರನ್ನ ನಾವು ಇದರೊಳಗೆ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ರುಚಿ ಎಷ್ಟು ಬೇಕೋ ನೀವು ಅಷ್ಟನ್ನು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದ್ದ ಮೇಲೆ ನಾವು ಮೀನನ್ನು ಹಾಕ್ಕೊಳ್ಳೋಣ. ಇವಾಗ ಸಾರು ಚೆನ್ನಾಗಿ ಕುದೀತಾ ಇದೆ. ಇದರೊಳಗೆ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಮೀನನ್ನ ಹಾಕೋತಾ ಇದ್ದೀನಿ. ಮೀನು ಹಾಕಿದ್ದೀನಲ್ವ, ಇದು ಸ್ವಲ್ಪ ಕುದಿಬೇಕು. ಚೆನ್ನಾಗಿ ಕುದೀಲಿ ಬನ್ನಿ. ಪ್ಲೇಟು ಮುಚ್ಚಿಡ್ತಾ ಇದ್ದೀನಿ. ಸಾರು ಇವಾಗ ಕುದೀತಾ ಇದೆ. ಇದರೊಳಗೆ ನಾನು ಕರಿಬೇವು ಸೊಪ್ಪನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೀನು ಸಾರು ಇವಾಗ ರೆಡಿಯಾಗಿದೆ ನೋಡಿ. ಸಿಂಪಲಾಗಿ ಮಾಡೋವಂಥ ಮೀನು ಸಾರು ಬಗ್ಗೆ ನಾನು ತೋರಿಸಿರೋದು. ಅದು ಹೇಳಿದ್ನಲ್ಲ, ಬ್ಯಾಚುಲರು ಆರಾಮಾಗಿ ಮಾಡ್ಕೋಬೋದು ಈ ಥರ. ತುಂಬ ಸಿಂಪಲಾಗಿ ಚೆನ್ನಾಗಿರುತ್ತೆ. ತುಂಬ ಸೂಪರಾಗಿದೆ. ಸಿಂಪಲಾಗಂತೂ ಸೂಪರಾಗಿದೆ. ಹೇಳೋಕ್ಕೆ ಆಗಲ್ಲ, ನಿಜವಾಗ್ಲೂ ನಾವು ಏನೇನೋ ಕಾಯಿ ರುಬ್ಬಿ ಏನೇನೋ ಮಾಡ್ತೀವಿ. ಸಿಂಪಲ್ ಮೆಥಡ್ ನೋಡಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಾಗಿದೆ. ಯಾಕಂದರೆ ನಾನು ಜಲ್ದಿ ಒಂದು ಮೀನು ಸಾರು ಮಾಡಬೇಕಾದ್ರೆ ಸಿಂಪಲಾಗಿ ಈ ಥರ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ನಾವು ಏನು ಮೀನು ಸಾರು ಮಾಡುವಾಗ ತುಂಬ ಒದ್ದಾಡ್ತೀವಿ ಒಂದೊಂದು ಟೈಮಲ್ಲಿ. ಸಿಂಪಲಾಗಿ ಮಾಡಬೇಕು ಅನ್ನೋರಿಗೆ, ಬ್ಯಾಚುಲರ್ಸ್ ಆಗಲಿ ನಾವಾಗಲಿ, ಸಿಂಪಲಾಗಿ ಒಂದು ಜಲ್ದಿ ಒಂದು ಎರಡು ಮೂರು ಪೀಸ್ ಮೀನು ಹಾಕ್ಕೊಂಡು ಮಾಡಬೇಕು ಅಂದರೆ ಈ ಥರ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ತುಂಬ ಸಿಂಪಲಾಗಿ ಕೂಡ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡೋಂಥ ಮೀನು ಸಾರು ಬಗ್ಗೆ ನಾನು ನಿಮಗೆ ತೋರಿಸಿರೋದು. ಏನಿಲ್ಲ, ಸಣ್ಣ ಈರುಳ್ಳಿ ಒಂದು ಟೊಮೊಟೊ ಇದ್ದರೆ ಸಾಕು, ಮನೆಯಲ್ಲೇ ಸಿಂಪಲಾಗಿ ನಾವು ಮಾಡ್ಕೋಬೋದು. ನಮಗೆ ಕೊಡಂಬುಳಿ ಜಾಸ್ತಿ ಯೂಸ್ ಮಾಡೋದು, ಅದರಿಂದ ನಿಮಗೆ ಆ ಹುಣ್ಸೆಹಣ್ಣು ಸಿಗಿಲ್ಲ ಅಂದರೆ ಏನೋ ಟೆನ್ಷನ್ ಆಗಬೇಡಿ. ಸಾಧಾರಣ ನೀವು ಹುಣ್ಸೆಹಣ್ಣು ಹಾಕೋದನ್ನೇ ಹಾಕಿ ಮಾಡ್ಕೋಬೋದು. ತುಂಬ ಈಸಿ ಕೂಡ, ತಿಮ್ ತುಂಬ ಸಿಂಪಲಾಗಿ ಮಾಡುವಂಥದ್ದು. ಆದಷ್ಟು ನಾವು ಧನಿಯಾ ಪುಡಿನ ಮನೇಲೇ ಪುಡಿ ಮಾಡಿಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಎಲ್ಲನಾರು ದಯ ಎಲ್ಲನಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇಲ್ಲಾಂದರೆ ಮಾಮೂಲಿ ನಾವು ಪ್ಯಾಕೆಟ್ನೇ ಹಾಕೋಬೋದು. ಅಂದರೆ ಧನಿಯಾ ಪುಡಿ ಮನೇಲಿ ಮಾಡಿ ನಾವು ಹಾಕೊಳೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ನಾನು ನಿಮಗೆ ಹೇಳ್ತಿರೋದಷ್ಟೇ. ನಿಮಗೆ ನಾನು ಮಾಡಿರೋ ಈ ಸಣ್ಣ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ದಯವಿಟ್ಟು ನಮ್ಮ ವೀಡಿಯೋಗಳಿಗೆ ನೀವು ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆ ಇರಲಿ.
ನಾನು ನಿಮ್ಮ ಗೈಸ್, thank you, ಧನ್ಯವಾದಗಳು, ಬಾಯ್.